ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರ, ಆರಾಮಿದ್ರ ಅಂತ ತಿಳ್ಕೊಂಡೇನಿ. ಫ್ರೆಂಡ್ಸ್, ನೋಡ್ಕೋಬೋದು, ಗೋಕಾಕ್ ಮಾರ್ಕೆಟ್ ಇದೆ. ಇವತ್ತಿನ ದಿನಕ್ಕೆ ಮರಿಗಳ ಏನು ರೇಟ್ ಅದಾವ ಅಂತೇಳಿ ನೋಡೋಣ ಫ್ರೆಂಡ್ಸ್. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡ್ಕೋಬೋದು, ಇಲ್ಲಿ ಒಂದು ಫೈಟಿಂಗ್ ಮರಿ ಐತೆ. ಅನಾರ ಏನು ರೇಟ್ ಹೇಳ್ತಾರ ಅಂತ ಕೇಳ್ಬೋದು. ಅಣ್ಣ, ರೇಟ್ ಏನು ಹೇಳ್ತಿದಕ್ಕ? 32,000 ರೂಪಾಯಿ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಕೊಡ್ದನ 28 ಆರ ಕೊಡ್ತಾರ ಫ್ರೆಂಡ್ಸ್. ನೋಡ್ಕೋಬೋದು, ಮರಿ ಈ ಥರ ಐತೆ ಫ್ರೆಂಡ್ಸ್. ಇಲ್ಲೊಂದು ಮರಿ ಐತೆ, ನೋಡ್ಕೋಬೋದು. ಕೈ ಬಿಡೋಣ ಫ್ರೆಂಡ್ಸ್. ನೋಡ್ಕೋಬೋದು, ಇಲ್ಲೊಂದು ದೊಡ್ಡ ಸೈಜ್ ಮರಿ ಐತೆ. ಅಣ್ಣ, ಹಲ ಹೆಂಗೈತದ? ಇನ್ನ ಹಾಲಲ್ಲಿ ಐತೆ ಅಂತ ಫ್ರೆಂಡ್ಸ್. ಅಣ್ಣ, ರೇಟ್ ಏನು ಹೇಳ್ತದ? 36,000 ರೂಪಾಯಿ ರೇಟ್ ಹೇಳ್ತಾರ ಫ್ರೆಂಡ್ಸ್. ಫೈನಲ್ ಕೊಡ್ದನ 27,000 ಆರ ಕೊಡ್ತಾರ ಫ್ರೆಂಡ್ಸ್. ನೋಡ್ಕೋ, ದೊಡ್ಡ ಸೈಜ್ ಐತೆ ಫ್ರೆಂಡ್ಸ್. ನೋಡ್ಕೋಬೋದು, ಇಲ್ಲೊಂದು ಮರಿ ಐತೆ. ಅಣ್ಣ, ರೇಟ್ ಏನು ಹೇಳ್ತಿದಕ್ಕ? 25,000 ರೂಪಾಯಿ ರೇಟ್ ಹೇಳ್ತಾವ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡ್ಕೋಬೋದು, ಇಲ್ಲೊಂದು ದೊಡ್ಡ ಸೈಜ್ ಫೈಟಿಂಗ್ ಮರಿ ಐತೆ. ಸಾವ್ಕಾರ ಏನು ರೇಟ್ ಹೇಳ್ತಾರ ಕೇಳೋಣ. ರೇಟ್ ಏನು ಹೇಳ್ತೀವಿ ಸಾವ್ಕಾರ ಅದಕ್ಕೆ? 35,000 ರೂಪಾಯಿ ರೇಟ್ ಹೇಳ್ತಾವ್ರ ಫ್ರೆಂಡ್ಸ್. ಫೈನಲ್ ಕೊಡಿದ್ರೆ 30,000 ರೂಪಾಯಿ ಆರ ಕೊಡ್ತಾರ ಫ್ರೆಂಡ್ಸ್. ನೋಡ್ಕೋಬೋದು ಫ್ರೆಂಡ್ಸ್, ನೋಡ್ಕೋಬೋದು, ಇಲ್ಲೊಂದು ಫೈಟಿಂಗ್ ಮರಿ ಐತೆ ಫ್ರೆಂಡ್ಸ್. ನೋಡ್ಕೋಬೋದು, ಇಲ್ಲೊಂದು ಹಾಲಲ್ಲಿ ಮರಿ ಐತೆ ಫ್ರೆಂಡ್ಸ್. ತಮ್ಮ ರೇಟ್ ಏನು ಹೇಳ್ತದೆ? 25,000 ರೂಪಾಯಿ ರೇಟ್. ಫೈನಲ್ ಕೊಡ್ದ
ನೋಡ್ ಬಂದ್ರ ಕೊಡ, ಬರ್ದಕ್ಕ ಮಾರ ಸಿಕ್ಕ ನಮಗೂ ಯಾರು.
ಫ್ರೆಂಡ್ಸ್. ನೋಡ್ಕೋಬೋದು, ಇದನ್ನ 18,000 ಕೇಳತ್ತಾರ ಫ್ರೆಂಡ್ಸ್. 25,000 ರೂಪಾಯಿ ವ್ಯಾಪಾರ ಹೇಳ್ತಾರ, 18,000 ಕೇಳ್ತಾರ ಫ್ರೆಂಡ್ಸ್. ಮರಿ ಈ ಥರ ಐತೆ, ನೋಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಬಿಳಿ ಎಳಗ ಮರಿದಾವ ಫ್ರೆಂಡ್ಸ್, ದೊಡ್ಡ ಸೈಜ್. ಸಾವ್ಕಾರ, ರೇಟ್ ಏನು ಹೇಳ್ತೀವಕ್ಕ? 14,000 ರೇಟ್ ಹೇಳ್ತಾವ ಫ್ರೆಂಡ್ಸ್. ಫೈನಲ್ ಕೊಡ್ದನ 13 ಆರ ಕೊಡ್ತಾವ ಫ್ರೆಂಡ್ಸ್. ನೋಡ್ಕೋಬೋದು, ದೊಡ್ಡ ಸೈಜ್ ಮರಿದಾವ ಫ್ರೆಂಡ್ಸ್. ನೋಡ್ಕೋಬೋದು, ಇಲ್ಲೊಂದು ಫೈಟಿಂಗ್ ಮರಿ ಐತೆ. ಕೈ ಬಿಡೋಣ ಅದನ್ನ ಫ್ರೆಂಡ್ಸ್. ದೊಡ್ಡ ಸೈಜ್ ಐತೆ ನೋಡಿ ಫ್ರೆಂಡ್ಸ್, ನೋಡ್ಕೋಬೋದು. ರೇಟ್ ಏನು ಹೇಳ್ತೇನದ?
ಏನಣ್ಣ?
ರೇಟ್ ಏನು ಹೇಳ್ತೆ?
30.
30,000 ರೂಪಾಯಿ ರೇಟ್ ಹೇಳ್ತಾವ ಫ್ರೆಂಡ್ಸ್. ಫೈನಲ್ ಕೊಡ್ದನ
ಫೈನಲ್ ಕೊಡೋದು 27.
27,000 ಆರ ಕೊಡ್ತಾವ ಫ್ರೆಂಡ್ಸ್. ನೋಡ್ಕೋಬೋದು, ಮರಿ ಯಾವ ಥರ ಐತೆ ಅಂತೇಳಿ.
ಫ್ರೆಂಡ್ಸ್, ಇಲ್ಲಿ ಒಂದು ಫೈಟಿಂಗ್ ಮರಿ ಐತಿ, ನೋಡ್ಕೋಬೋದು. ಅನ್ನಾರ ಏನು ರೇಟ್ ಹೇಳ್ತಾರ ಕೇಳೋಣ. ಅಣ್ಣ, ರೇಟ್ ಏನು ಹೇಳ್ತದಕ್ಕ? 30,000 ರೂಪಾಯಿ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಕೊಡ್ದನ? ಫೈನಲ್ ಕೊಡ್ದ 16,000 ಕೊಡ್ತೇನೆ. 16,000.
ಇನ್ನ ಹನ್ನಾಕ ದೂರ ಐತ್ಲಪ್ಪ.
25,000 ಮ್ಯಾಗಾರ ಕೊಡ್ತಾರ ಫ್ರೆಂಡ್ಸ್, ನೋಡ್ಕೋಬೋದು. ಫ್ರೆಂಡ್ಸ್, ಇಲ್ಲಿ ಸಣ್ಣ ಸೈಜ್ ಪ್ಯಾಟಿಂಗ್ ಮರಿದಾವ, ನೋಡ್ಕೋಬೋದು. ಸೌಕರ್, ರೇಟ್ ಏನು ಹೇಳ್ತೀವಕ್ಕ? 14,000 ಹಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಕೊಡ್ದು ಸೌಕರ? ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೀವಿ? 9,000ಲೆ. ಮತ್ತೆ ಹೆಂಗೆ ಕೊಡ್ತಿ? 13,000 ಹೇಳ್ತಾರೆ ಫ್ರೆಂಡ್ಸ್ ಫೈನಲ್. ನೋಡ್ಕೋಬೋದು, ಮರಿ ಈ ಥರದವ ಫ್ರೆಂಡ್ಸ್. ಇಲ್ಲಿ ನೋಡ್ಕೋಬೋದು, ಸಣ್ಣ ಸೈಜ್ ಫೈಟಿಂಗ್ ಮರಿದಾವ. ಏನು ರೇಟ್ ಹೇಳ್ತಾರ ಕೇಳೋಣ. ರೇಟ್ ಏನು ಹೇಳ್ತೇನ?
ರೇಟ್ 13 ಕೇಳ್ತಾನ.
13,000 ಹಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಕೊಡ್ದನ?
9ರ ಕೇಳ್ತಾರಣ್ಣ, 11 ಹೇಳಿ.
9,000ಲೆ ಕೇಳ್ತಾರ ಫ್ರೆಂಡ್ಸ್. ಮರಿಗಳು ನೋಡ್ಕೋಬೋದು, ಈ ಥರದವ. ಸೌಕರ್, ರೇಟ್ ಏನು ಹೇಳ್ತೀವ? 11.5ಲಿ ಹೇಳ್ತಾರ ಫ್ರೆಂಡ್ಸ್. ಫೈನಲ್ ಕೊಡು ಸೌಕರ. 9,000 ಯಾರು ಕೊಡ್ತಾರ ಫ್ರೆಂಡ್ಸ್.
ಹಾಂ, ಕೊಡ್ತೇವೆ ಹಂಗಾರೆ ಮೂರು ಕೂಡಿ 6,000. 6,000 ಜೋಡಿ. ಇದನ್ನು 6,000, ಇದನ್ನು 6,000, ಅದನ್ನ 6,000. 2,000 ಬೇಡ ನೆನಪ. ಇದನ್ನ ಹಾಕೋದಾರ 6,000. ಇವನ್ ಎರಡು ಜೋಡಿ ಹಾಕೋದಾರ 16,000 ಕೇಳಿ ಎರಡು ತುಂಬ.
ಫ್ರೆಂಡ್ಸ್, ನೋಡ್ಕೋಬೋದು, ಜೋಡಿ 16,000 ಕೇಳಾರ ಫ್ರೆಂಡ್ಸ್. ಮರಿಗಳು ನೋಡ್ಕೋಬೋದು.
ಹಾಂ, ಕೊಡು 2,000, 2,000 ಕೊಡು.
ನೋಡ್ಕೋಬೋದು, ಜೋಡಿ 2,000.
ಹಿಂಗೆ ಮಾಡ್ರಿ ಯಾವಾಗ ಹೇಳುದು ನೀನು ಇನ್ಸ್ಟಾಗ್ರಾಮ್.
ಫ್ರೆಂಡ್ಸ್, ನೋಡ್ಕೋಬೋದು, ದೊಡ್ಡ ಸೈಜ್ ಫೈಟಿಂಗ್ ಮರಿ ಐತಿ ಇಲ್ಲಿ. ಅನಾರ ಏನು ರೇಟ್ ಹೇಳ್ತಾರ ಕೇಳೋಣ. ರೇಟ್ ಏನು ಹೇಳ್ತೇನೆ ಅದ?
ಎರಡು ಪೆನ್.
ಇವು ಜೋಡಿ ಏನು ಹೇಳ್ತೇನೆ ನೀವು?
ಇವನ ಎರಡು 35,000.
ಜೋಡಿ 35,000 ರೂಪಾಯಿ ರೇಟ್ ಫ್ರೆಂಡ್ಸ್. ನೋಡ್ಕೋಬೋದು, ದೊಡ್ಡ ಸೈಜ್ ಅದಾವ ಫ್ರೆಂಡ್ಸ್. ಫೈನಲ್ ಕೊಡ್ದನ?
30 ಬಂದ್ರೆ ಕೊಡೋದು.
30,000 ಆರ ಕೊಡ್ತಾವ್ರ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಎಳಗ ಸಣ್ಣ ಸೈಜ್ ಮರಿದಾವ ಫ್ರೆಂಡ್ಸ್, ನೋಡ್ಕೋಬೋದು. ಅಕ್ಕ, ರೇಟ್ ಏನು ಹೇಳ್ತೀವ? ಹಾಂ, 9.5ಲಿ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಕೊಡ್ದಕ್ಕ? 8.5 ಆರು ಕೊಡ್ತಾರ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡ್ಕೋಬೋದು, ಇಲ್ಲಿ ಸಣ್ಣ ಸೈಜ್ ಮರಿದಾವ. ಸಾವ್ಕಾರ ಏನು ರೇಟ್ ಹೇಳ್ತಾರೆ ಕೇಳೋಣ. ಸಾವ್ಕಾರ, ರೇಟ್ ಏನು ಹೇಳ್ತೀವಕ್ಕ? 9,500 ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಕೊಡು ಸಾವ್ಕಾರ. ಫೈನಲ್ 9.6 ಕೊಡ್ತಾರ ಫ್ರೆಂಡ್ಸ್. ನೋಡ್ಕೋಬೋದು ಮರಿಗಳ.